ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಇದೊಂದು ಚಿಕ್ಕ ಒಂದು ವಿಡಿಯೋ ಮಾಡಿದ್ದೇನೆ, ಶಿರಸಿಯ ಮಾರಿಕಾಂಬಾ ದೇವಿ ಅಂತ. ಶಿರಸಿ ಮಾರಿಕಾಂಬಾ ದೇವಿ ದೇವಸ್ಥಾನ ನೋಡಲು ತುಂಬ ದೊಡ್ಡದಾದ ಅಗಲವಾದ ಜಾಗದಲ್ಲಿ ಕಟ್ಟಿರುವ ಒಂದು ದೊಡ್ಡ ದೇವಸ್ಥಾನ. ನೋಡಲು ದೇವಿ ಅಷ್ಟೇ ವಿರಾಜಮಾನವಾಗಿ ಕೂತಿದ್ದಾಳೆ, ಅಷ್ಟೇ ಶುಭ್ರವಾಗಿದೆ ದೇವಸ್ಥಾನ ಕೂಡ. ಎಷ್ಟೊಂದು ಸುಂದರವಾಗಿ ಶುಭ್ರವಾಗಿ ಇಟ್ಟಿದ್ದಾರೆ. ಇಲ್ಲಿ ಎಮ್ಮೆ ಕೂಡ ಇದೆ ನೋಡಿ. ಇದು ಆಗೆಲ್ಲ ಹಿಂದೂ ದೇವಿಯರಿಗೆ ಬಲಿಯನ್ನು ಕೊಡ್ತಾಯಿದ್ರು. ಎಲ್ಲಮ್ಮ, ಸಪ್ಪಲಮ್ಮ ಈ ಥರ ದೇವರುಗಳು, ಹಿಂದೂ ದೇವತೆಯರಿಗೆಲ್ಲರಿಗೂ. ಸೊ ಈ ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತ ಈಗ ಅಲ್ಲಿ ಸುಮ್ಮನೆ ಒಂದು ರೂಮಿನ ಥರ ಮಾಡಿ ಅಲ್ಲಿ ಕಟ್ಟಾಕಿ ಅದಕ್ಕೆ ಸೇವೆ ಮಾಡ್ತಾರೆ, ಅದಕ್ಕೂ ಕೂಡ ಪೂಜೆ ಮಾಡ್ತಾರೆ.
ಬಲಿ ಕೊಡ್ತಾರೆ. ಎಲ್ಲಮ್ಮ, ಮಾರಮ್ಮ, ಸಪ್ಪಲಮ್ಮ ಈ ಥರ ದೇವರುಗಳಿಗೆ ಎಲ್ಲನೂ ಬಲಿ ಕೊಡ್ತಾರೆ. ಆದರೆ ಈಗ ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತ ಸುಮ್ಮನೆ ಅಲ್ಲಿ ಕಟ್ಟಿ ಹಾಕಿ ಅದನ್ನು ಕೂಡ ಪೂಜೆ ಮಾಡ್ತಾರೆ.
ಇಲ್ಲಿ ನೋಡಿ, ಸಭಾಮಂಟಪ ಎಷ್ಟು ದೊಡ್ಡದಾಗಿದೆ ಅಂತ. ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೆಸ್ತಾರೆ.
ಈ ಸಭಾಮಂಟಪ ನೋಡಿ ಎಷ್ಟು ದೊಡ್ಡದಾಗಿದೆ ಅಂದರೆ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆಯುತ್ತಂತೆ.
ಫಂಕ್ಷನ್ನುಗಳು ಏನಾದರೂ ಇದ್ದಾಗ
ಸೊ 1689ರಲ್ಲಿ ಇದು.
ನೋಡಲು ಕೂಡ ಎಷ್ಟು ಶುಭ್ರವಾಗಿಟ್ಟಿದ್ದಾರೆ ನೋಡಿ, ಎಷ್ಟು ನೀಟಾಗಿದೆ ದೇವಸ್ಥಾನ ಅಂತ. ದೇವಸ್ಥಾನ ಕೂಡ ಅಷ್ಟೇ ಸುಂದರವಾಗಿದೆ. ಅಲ್ಲಿ ಬೇರೆ ದೇವಸ್ಥಾನಗಳು ಹೋಲಿಸಲು ಗೋಪುರಗಳು, ಶಿಲೆಗಳು ಆ ಥರ ಇರುತ್ತೆ. ಇದೊಂದು ವಿಚಿತ್ರವಾಗಿದೆ. ಇದು 1689ರಲ್ಲಿ ಈ ದೇವಸ್ಥಾನನ ಕಟ್ಟಿರೋದಂತೆ. ಸೊ ಅಲ್ಲಿ ಕಟ್ಟಿಗೆಯ ದೇವಿಯಲ್ಲಿ ಪ್ರತಿಮೆ ಸಿಗುತ್ತೆ. ಅದನ್ನು ತಗೊಂಡು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ನೂರಾರು ವರ್ಷಗಳ ಕಾಲ ಅವರೇ ಊರಿನವರೇ ಪೂಜೆ ಮಾಡ್ತಿದ್ರು. ಈಗ ಇದು ಕಾನೂನು ಆಡಳಿತಕ್ಕೆ ಸೇರಿದೆ. ಇದು ಇನ್ನೂ ಅಭಿವೃದ್ಧಿಯಾಗಿ ಇದು ದೊಡ್ಡದಾಗಿ ದೇವಸ್ಥಾನ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ ಎಷ್ಟು ಸುಂದರವಾಗಿದೆ ಅಂತ. ಧನ್ಯವಾದಗಳು. ಕರ್ನಾಟಕದಲ್ಲೇ ಎಷ್ಟೊಂದು ದೇವಸ್ಥಾನಗಳಿದೆ ನೋಡೋದಕ್ಕೆ, ಎಲ್ಲ ಒಮ್ಮೆ ನೋಡಿ ಬನ್ನಿ.